ಏನ್ ಮಗಳ ನಮ್ಮ ಅದನ್ನ ನಾವು ಸಾಯಂಕಾಲ ತಿಳ್ಕೊಳ್ಬೇಕು ಮಾಡ್ಬೇಕ್ ನಾವು ನಾವೇ ಮಾಡಿರುವಂತ ಕಾನೂನು ಏನು ಸರ್ಕಾರ ನಮ್ಗೆ ಆದೇಶ ಕೊಟ್ಟಿದೆ ಏನು ನಮ್ಗೆ ಕೋರ್ಟ್ ನೀರು ಮಾರ್ಗದರ್ಶನ ಕೊಟ್ಟಿದೆ ಆ ಕಾನೂನು ಚೌಕಟ್ಟಲೆ ನಮ್ಮ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ ಯು ವಿಲ್ ನಾಟ್ ಡಿವಿ ಪಾಯಿಂಟ್ ಆಫ್ ಟೈಮ್ ವೈಲೇಟ್ ದಿ ಲಾ ಲಾಟ್ ಟು ಡಿಸ್ಟರ್ ಲೀಡರ್ತರಿಗೆ ನಾವು ಬರಬೇಕು ಮುಖಂಡರು ಬರಬೇಕು ಅಂತೇಳಿ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ ಎಲ್ಲ ರಾಜ್ಯದ ಎಲ್ಲ ಪ್ಲಾಟ್ಫಾರ್ಮ್ ಇದರಿಂದ ಕೂಡ ಪ್ರತಿನಿಧಿಗಳು ಬರಬೇಕು ಜನ ಇಲ್ಲವರು ಕೂಡ ಪ್ರತಿನಿಧಿಗಳಾಗಿ ಬರಬೇಕು ಈ ಬೆಂಗಳೂರು ಸುತ್ತಮುತ್ತ ಕಾರ್ಯಕರ್ತರನ್ನ ಅವರು ಇಲ್ಲಿ ಕರ್ಕೊಂಡು ಬರಬೇಕು ಹೇಳಿ ನಾವು ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ ಸೊ ಅಲ್ಲಿ ಎಷ್ಟು ಜನ ಈಗ ಅದನ್ನ ಇಟ್ಕೊಂಡು ನಾವು ನಾವು ಆಹ್ವಾನವನ್ನು ಮಾಡಿದ್ದೇವೆ ನಮ್ಮ ಧ್ವನಿ ಯಾಕೆಂದ್ರೆ ನಮ್ಗೆ ಬೇಕಾದಷ್ಟು ಉದಾಹರಣೆಗಳಿದೆ ರಿಸರ್ಚ್ ಮಾಡಿದ್ದೀವಿ ಯಾವ ರೀತಿ ಏನ್ ಮಾಡಿದ್ವಿ ಅಂತ ಹೇಳಿ ನಮ್ಮ ನಾಯಕರೇ ಅವರು ನಮಗೆಲ್ಲ ತಿಳಿಸ್ತಾರೆ ಸರ್ ನಿರ್ಧಾರ ನಾವು ಎಲ್ಲರಿಗೂ ಹಾಲು ಮಾಡ್ತಾ ಇದ್ದೀವಿ ಯಾರು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ರು ಇದು ನಿಮ್ಮ ನಮ್ಮ ಮತದಾನದ ಹಕ್ಕು ಸಂವಿಧಾನದ ರಕ್ಷಣೆ ಪ್ರಜಾಪ್ರಭುತ್ವದ ಉರಿವು ಇದಕ್ಕೋಸ್ಕರ ಈ ಹೋರಾಟವನ್ನ ನಮ್ಮ ರಾಷ್ಟ್ರೀಯ ನಾಯಕರಾಗಿಂತ ರಾಹುಲ್ ಗಾಂಧಿ ಅವರು ಮಾತು ಬಿಟ್ಟಿದ್ರು ಕೂಡ ಈ ಕರ್ನಾಟಕ ಭೂಮಿಯಿಂದಲೇ ಈ ಹೋರಾಟ ಪ್ರಾರಂಭ ಮಾಡಿದ್ರೆ ಇದಕ್ಕಿಂತ ಹೆಚ್ಚಿಗೆ ಶಕ್ತಿ ಬರ್ತದೆ ಇಲ್ಲಿ ಅನೇಕ ಲೋಪದೋಷಗಳನ್ನು ಹಿಂದೆ ಕೂಡ ಕಡೆ ಹಿಡಿದಿದ್ದೋ ಅಸೆಂಬ್ಲಿ ಎಲೆಕ್ಷನ್ ಕೂಡ ಕೂಡ ಖಂಡಿತ್ತು ಮೇಲೆ ಪಾರ್ಲಿಮೆಂಟ್ ಬಂದು ಕೂಡ ರಿಸರ್ಚ್ ಬಂದಿದ್ದು ಇದನ್ನ ಗಮನದಲ್ಲಿಟ್ಟುಕೊಂಡು ನಾವು ಇದನ್ನ ಜನರಿಗೆ ಮಾಡ್ಲಿಕ್ಕೆ ಈ ಕಾರ್ಯಕ್ರಮವನ್ನು ನಮ್ಮ ರಾಷ್ಟ್ರೀಯ ನಾಯಕರ